Akashvani Hassan S D M ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಯೋಗ ಮತ್ತು ಆಹಾರ ಈ ಕುರಿತು ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಎಂ.ಬಿ.ಕವಿತಾ ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಯೋಗ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಆಹಾರದ ಕ್ರಮಗಳು ಹೇಗಿರಬೇಕು, ಹೇಗಿದ್ದರೆ ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಇರುತ್ತೆ ಅನ್ನುವಂಥದ್ದು ಈ ವಿಷಯವನ್ನ ಇವತ್ತು ತಿಳಿಸಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಎಂ ಬಿ ಕವಿತಾ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಯೋಗಾಭ್ಯಾಸಗಳಲ್ಲಿ ಈ ಆಹಾರ ಸೇವನೆಯ ಪ್ರಾಮುಖ್ಯತೆ ಏನಿರುತ್ತೆ ಮತ್ತೆ ಎಷ್ಟಿರುತ್ತೆ?
ಚರಕಾಚಾರ್ಯರು ಒಂದ್ ಕಡೆ ಹೇಳ್ತಾರೆ, ಆಹಾರ ಸಂಭವಂ ವಸ್ತು ರೋಗಶ್ಚ ಆಹಾರ ಸಂಭವ ಹಿತಾಹಿತ ವಿಶೇಷಾಚ ವಿಶೇಷ ಸುಖ ದುಃಖಯೋಹೋ ಅಂತ ಹೇಳಿ. ಅಂತಂದ್ರೆ ಆಹಾರವೇ ಒಂದು ವ್ಯಕ್ತಿಯನ್ನ ಮಾಡತ್ತೆ ಮತ್ತು ಆ ವ್ಯಕ್ತಿಗೆ ರೋಗವನ್ನ ತರುವಂತದ್ದು ಕೂಡ ಆಹಾರವೇ. ನಮಗೆ ಯಾವಾಗ ಪರಿಪೂರ್ಣ ಆರೋಗ್ಯ ಸಿಗಬೇಕು ಅಂತ ಇದ್ರೆ ನಾವು ಹಿತಾಹಾರದ ಸೇವನೆಯನ್ನೇ ಮಾಡಬೇಕಾಗತ್ತೆ. ಹಾಗಾಗಿ ಯೋಗಾಭ್ಯಾಸದಲ್ಲಿಯೂ ಆರೋಗ್ಯವಂತರಲ್ಲಿಯೂ ಆಹಾರ ಸೇವನೆ ಅತ್ಯಂತ ಮುಖ್ಯ ಅಂತ ಹೇಳ್ಬಹುದು.
ಯೋಗಾಭ್ಯಾಸಗಳಲ್ಲಿ ಈ ಆಹಾರದ ಪ್ರಮಾಣ ಹೇಗಿರಬೇಕು?
ಯೋಗಾಭ್ಯಾಸ ಮಾಡುವಂಥವರು ಮಿತಾಹಾರಿಗಳಾಗಿರಬೇಕು ಅಂತ ಎಲ್ಲ ಯೋಗ ಸಂಬಂಧಿ ಪುಸ್ತಕಗಳಲ್ಲಿ ನಮಗೆ ಉಲ್ಲೇಖ ಕಾಣ್ತದೆ. ಮಿತಾಹಾರ ಅಂತ ಅಂದ್ರೆ ಏನು? ಒಂದು ಸಮತೋಲಿತ ಆಹಾರ ಅಂತ ಹೇಳಬಹುದು. ನಮ್ಮ ದೇಹದಲ್ಲಿ ಅಗ್ನಿಗೆ ಪೂರಕವಾಗಿ ಇರುವಂತೆಯೇ ನಾವು ಆಹಾರವನ್ನ ಸೇವಿಸಬೇಕು ಅನ್ನೋದು ಯೋಗ ಮತ್ತು ಆಯುರ್ವೇದ ಎರಡರಲ್ಲೂ ಹೇಳ್ತಾರೆ.
ಹ್ಮ್
ಒಂದ್ ಕಡೆ ಏನ್ ಹೇಳ್ತಾರೆ ಅಂತ ಅಂದ್ರೆ, ನಮ್ಮ ಹೊಟ್ಟೆಯ ಒಂದು ಮೂರನೇ ಭಾಗದಷ್ಟು ಘನಾಹಾರದ ಸೇವನೆ, ಇನ್ನೂ ಒಂದು ಮೂರನೇ ಭಾಗದಷ್ಟು ದ್ರವಾಹಾರದ ಸೇವನೆಯನ್ನು ಮಾಡಿ ಉಳಿದ ಒಂದು ಮೂರನೇ ಭಾಗವನ್ನ ವಾಯುವಿನ ವಿಹಾರಕ್ಕೆ ಅಂತ ಹೇಳ್ಬೋದು, ನಾವು ಗಾಳಿ ಆಡ್ಲಿಕ್ಕೆ ಬಿಡಬೇಕು.
ಮಾಡ್ಬೇಕು. ಹ್ಮ್
ಇನ್ನು ಕೆಲವೊಂದು ಯೋಗ ಪುಸ್ತಕಗಳಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಹಸಿವಿನ ಮೂರು ನಾಲ್ಕನೇ ಭಾಗದಷ್ಟೇ ಆಹಾರವನ್ನ ಸೇವಿಸಿ ಇನ್ನೂ ಒಂದ್ ಸ್ವಲ್ಪ ಹಸುವೆ ಇದೆ ಅನ್ನುವಷ್ಟು ಒಂದು ನಾಲ್ಕನೇ ಅಂಶ ಅಂತ ಹೇಳ್ಬಹುದು, ಆವಾಗ ನಾವು ಆಹಾರ ಸೇವನೆಯನ್ನು ನಿಲ್ಲಿಸಬೇಕು ಅಂತ.
ಹ್ಮ್
ಇದೇನಾಗತ್ತೆ ಅಂದ್ರೆ ನಮ್ಮ ಚಯಾಪಚಯ ಕ್ರಿಯೆಗೆ ಪೂರಕವಾಗಿ ಕೆಲಸ ಮಾಡ್ತದೆ.
ಹ್ಮ್
ಹಾಗಾಗಿ ಮಿತಾಹಾರಿಗಳಾಗಿರಬೇಕು ಅಂತ ಹೇಳಬಹುದು.
ಹ್ಮ್
ಮತ್ತು ಇಲ್ಲಿ ಕೇವಲ ಪ್ರಮಾಣಕ್ಕಷ್ಟೇ ಅಲ್ಲ, ನಾವು ಆಹಾರದ ಗುಣಕ್ಕೆ ಕೂಡ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಅದಕ್ಕೆ ಘನಾಹಾರ, ದ್ರವಾಹಾರ ಅಂತ ಈ ಬೇರೆ ಬೇರೆ ಗುಣಗಳುಳ್ಳ ಆಹಾರವನ್ನ ಹೇಳಿದ್ದಾರೆ.
ಇನ್ನು ಯೋಗದಲ್ಲಿ ಮತ್ತೆ ಆಯುರ್ವೇದದಲ್ಲಿ ಆಹಾರವನ್ನ ವಿಂಗಡಣೆ ಮಾಡುವಂಥದ್ದಿದೆ. ಸಾತ್ವಿಕ ಆಹಾರ, ರಾಜಸಿಕ ಆಹಾರ ಮತ್ತೆ ತಾಮಸಿಕ ಆಹಾರ ಅಂತ ಹೇಳಿ.
ಹೌದು.
ಈ ಆಹಾರಗಳ ಬಗ್ಗೆ ಹಾಗೂ ಅವು ನಮ್ಮ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮವನ್ನ ಉಂಟು ಮಾಡುತ್ತೆ ಅನ್ನುವಂಥದ್ದನ್ನ ಒಂದಷ್ಟು ವಿವರಾತ್ಮಕವಾಗಿ ತಿಳಿಸ್ಕೊಡಿ.
ಮನಸ್ಸಿನ ಮೂರು ಗುಣಗಳು ಅಂತ ಹೇಳ್ತಾರೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿ ಸತ್ವ ಅನ್ನುವಂಥದ್ದನ್ನ ನಾವು ಮನೋಗುಣ ಅಂತ ಹೇಳಿದ್ರೆ, ರಜಸ್ ಮತ್ತು ತಮಸ್ಸನ್ನ ನಾವು ಮನೋದೋಷಗಳು ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ನಮ್ಮ ದೇಹದಲ್ಲಿ ಮೂರೂ ದೋಷಗಳು ಅಂದ್ರೆ ವಾತಪಿತ್ತ ಕಫ ಯಾವಾಗ ಸಮಾವಸ್ಥೆಯಲ್ಲಿರ್ತವೆ ಆವಾಗ ನಮ್ಮ ಸತ್ವ ಹೆಚ್ಚಾಗತ್ತೆ ಅಂತ. ಆದ್ರೆ ರಜಸ್ ಯಾವಾಗ ಹೆಚ್ಚಾಗತ್ತೆ ಅಂದ್ರೆ ನಮ್ಮ ಪಿತ್ತ ಮತ್ತು ವಾತದೋಷಗಳ ಕಾಂಬಿನೇಷನ್ ಯಾವಾಗ ಆಗುತ್ತೆ ಆವಾಗ ರಜಸ್ ಹೆಚ್ಚಾಗುತ್ತೆ, ಮತ್ತೆ ಕಫ ಯಾವಾಗ ಜಾಸ್ತಿ ಆಗತ್ತೆ ಆವಾಗ ತಮಸ್ ಹೆಚ್ಚಾಗತ್ತೆ. ಹಾಗಾಗಿ ಈ ಜೋಡಣೆ ಏನಿದೆ ಇದು ಎರಡು ನಮ್ಮ ದೇಹಕ್ಕೆ ಹಾನಿಯನ್ನು ಉಂಟು ಮಾಡೋದ್ರಿಂದ ಇದನ್ನ ದೋಷಗಳು ಅಂತ ಹೇಳಿದ್ದಾರೆ, ಮನೋದೋಷಗಳು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಭಗವದ್ಗೀತೆಯಲ್ಲಿ ನಮಗೆ ಉಲ್ಲೇಖ ಸಿಗ್ತದೆ. ಇಲ್ಲಿ ಈ ರಾಜಸಿಕ ಮತ್ತು ತಾಮಸಿಕ ಆಹಾರಗಳೇನಿದ್ದಾವೆ ಅವು ನಮ್ಮ ಮನಸ್ಸಿನ ದೋಷವನ್ನು ಹಾಗೆಯೇ ದೈಹಿಕವಾಗಿಯೂ ಕೂಡ ದೋಷಗಳನ್ನ ವ್ಯತ್ಯಾಸಗೊಳಿಸೋದ್ರಲ್ಲಿ ಇದು ಅತ್ಯಂತ ಪ್ರಮುಖವಾದ ಪಾತ್ರವನ್ನ ಮಾಡತ್ತೆ ಅಂತ. ಯೋಗಾಭ್ಯಾಸ ಮಾಡುವಂತವರು ಸಾತ್ವಿಕ ಆಹಾರವನ್ನೇ ಸೇವನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ವಿವರಣೆಯನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನು ಆಹಾರ ಗುಣಗಳ ಬಗ್ಗೆ ನಾವು ವಿಚಾರ ಮಾಡುವಂಥದ್ದು ಅಂತಂದ್ರೆ ಮೊದಲನೇದಾಗಿ ಸಾತ್ವಿಕ ಆಹಾರ.
ಹ್ಮ್ ಹ್ಮ್
ಸಾತ್ವಿಕ ಆಹಾರದ ವಿವರಣೆಯನ್ನ ಕೊಡ್ತಾ ಏನ್ ಹೇಳಿದ್ದಾರೆ ಅಂದ್ರೆ, ಆಯುಹು ಸತ್ವಂ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾ ಹೃದಯ ಆಹಾರಾಹ ಸಾತ್ವಿಕ ಪ್ರಿಯ ಅಂತ ಹೇಳಿದ್ದಾರೆ.
ಹ್ಮ್
ಅಂತಂದ್ರೆ ಯಾವ ರೀತಿಯ ಆಹಾರವು ನಮ್ಮ ದೇಹದ ಆಯಸ್ಸನ್ನು ಮತ್ತು ನಮ್ಮ ಮನಸ್ಸಿನಲ್ಲಿ ಗುಣ ಅಂತ ಏನು ಹೇಳಿದ್ವಿ ನಾವು ಸತ್ವ, ಅದನ್ನು ಹೆಚ್ಚಿಗೆ ಮಾಡ್ತದೆಯೋ, ನಮಗೆ ದೈಹಿಕ ಮಾನಸಿಕ ಬಲವನ್ನು ಕೊಡ್ತದೆಯೋ, ಆರೋಗ್ಯವನ್ನು ಕೊಡ್ತದೆಯೋ, ಸುಖ ಮತ್ತು ಪ್ರೀತಿಗಳನ್ನು ಯಾವುದು ಹೆಚ್ಚು ಮಾಡ್ತದೆ ಅವುಗಳನ್ನು ನಾವು ತಾಮಸಿಕ ಆಹಾರ ಅಂತ ಹೇಳ್ತೀವಿ ಅಂತ.
ಹ್ಮ್ ಹ್ಮ್
ಅದರ ಒಂದು ಸೆಟ್ ಆಫ್ ಎಕ್ಸಾಂಪಲ್ ಏನು ಹೇಳಿದ್ದಾರೆ ಅಂದರೆ, ಅತ್ಯಂತ ಮುಖ್ಯವಾಗಿ ಅದು ರಸ್ಯವಾಗಿರಬೇಕು, ಅಂದರೆ ರಸಭರಿತವಾಗಿರಬೇಕು, ಜ್ಯೂಸಿ ಅಂತ ಏನು ಹೇಳ್ತೀವಿ ನಾವು.
ಹ್ಮ್
ಇನ್ನೊಂದು ಸ್ನಿಗ್ಧ ಅಂತ ಅಂದ್ರೆ ಅಲ್ಪ ಅಂಶದಲ್ಲಿ ಜಿಡ್ಡುಳ್ಳದ್ದಾಗಿರಬೇಕು, ಪೂರ್ಣವಾಗಿ ಜಿಡ್ಡನ್ನು ತೆಗೆದಂತಹ ಆಹಾರವನ್ನ ನಾವು ಸೇವನೆ ಮಾಡಬಾರದು ಅಂತ.
ಹ್ಮ್ ಹ್ಮ್ ಹ್ಮ್
ಸ್ಥಿರ ಅಂತ ಅಂದ್ರೆ ನಮ್ಮ ದೇಹಕ್ಕೆ ಯಾವುದು ಕಾಂಪ್ಯಾಕ್ಟ್ನೆಸ್ ಕೊಡುತ್ತೆ ಸರಿಯಾಗಿ. ಈಗ ನಮ್ಮ ಮಾಂಸಖಂಡಗಳ ಬೆಳವಣಿಗೆ ಆದಾಗ ಏನಾಗ್ತದೆ ಅಂದ್ರೆ ಬಾಡಿ ಶೇಪ್ ಕಾಣುತ್ತೆ. ಈಗ ನಾವು ಬಾಡಿ ಬಿಲ್ಡರ್ಸ್ ಅಲ್ಲಿ ನೋಡ್ಬೋದು, ಅಲ್ಲಿ ಕೊಬ್ಬು ಕಡಿಮೆ ಇರ್ತದೆ, ಮಾಂಸಗಳ ಸ್ಥೈರ್ಯ ಜಾಸ್ತಿ ಇರ್ತದೆ, ಅದರ ಸ್ಥಿರತೆ ಜಾಸ್ತಿ ಇರ್ತದೆ.
ಹೌದು. ಹ್ಮ್
ಹಾಗಾಗಿ ಯಾವುದು ಮಾಂಸಖಂಡಗಳಿಗೆ ಪೂರಕವೋ ಅದು ನಮಗೆ ಸ್ಥಿರತೆಯನ್ನು ಕೊಡ್ತದೆ ಅಂತ. ಸೊ ಆ ತರಹದ ಆಹಾರಗಳು. ಇನ್ನು ಹೃದಯ, ಹೃದಯ ಅಂತಂದ್ರೆ ಇಲ್ಲಿ ಮನೋ ಆಹ್ಲಾದಕರ ಅಂತ, ಯಾವುದು ಹೃದಯಕ್ಕೆ ಒಳ್ಳೆಯದು ಅನ್ನೋದಲ್ಲದೆ ಯಾವುದು ನಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಡ್ತದೆ.
ಹ್ಮ್
ಯಾಕಂದ್ರೆ ನಾವು ಈಗ ಇಷ್ಟ ಇಲ್ಲದ ಆಹಾರವನ್ನು ತಿಂದರೆ ಅದರ ಪರಿಣಾಮ ನಮಗೆ ಒಳ್ಳೆಯದಾಗೋದಿಲ್ಲ ಅಂತ.
ಹೌದು.
ಹಾಗಾಗಿ ನಾವು ಏನನ್ನೇ ತಿಂದರೂ ಇಷ್ಟಪಟ್ಟು ತಿನ್ಬೇಕು. ಅದಕ್ಕೆ ಆಹಾರನ ಬೈಬೇಡಿ ಅಂತ ಹೇಳ್ತಾರೆ. ನೀವು ತಿಂತಾ ಇರುವಾಗ ಇದು ಚೆನ್ನಾಗಿಲ್ಲ ಅಂತ ಹೇಳಬೇಡಿ ಅಂತ ಹೇಳ್ತಾರೆ, ಇದೇ ರೀಸನ್ನಿಗೆ. ಹಾಗಾಗಿ ಇಂತಹ ಆಹಾರಗಳು ಸಾತ್ವಿಕ ಅಂತ ಹೇಳಿದ್ದಾರೆ. ಇನ್ನು ನಾವು ರಾಜಸಿಕ ಮತ್ತು ತಾಮಸಿಕ ಆಹಾರಗಳ ಬಗ್ಗೆ ಹೇಳಬೇಕಂದ್ರೆ ಅದು ಎರಡೂ ನಮ್ಮ ದೇಹಕ್ಕೆ ಆರೋಗ್ಯವನ್ನು ತಂದುಕೊಡುವಂಥದ್ದಲ್ಲ. ಯಾವುದಪ್ಪ ಇದು? ಕಟ್ವಾಮ್ಲ ಲವಣ ಅತಿ ಉಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರ ರಾಜಸಸ್ಯೇಷ್ಟ ದುಃಖ ಶೋಕ ಆಮಯಪ್ರದ ಅಂತ ಹೇಳಿದ್ದಾರೆ. ಅಂದ್ರೆ ಉಪ್ಪು, ಹುಳಿ, ಖಾರ ನಮಗದಿಲ್ಲದೆ ಬದುಕಕ್ಕಾಗಲ್ಲ ಅಂತ ಹೇಳ್ತೀವಿ ನಾವು. ಆದ್ರೆ ಅತ್ಯಂತ ಹೆಚ್ಚಾಗಿ ನಾವು ಅದನ್ನ ಬಳಕೆ ಮಾಡಲಿಕ್ಕೆ ಶುರು ಮಾಡಿದಾಗ ಅದು ನಮ್ಮ ಮನಸ್ಸಿನಲ್ಲಿ ರಾಜಸಿಕತೆಯನ್ನ ಹೆಚ್ಚು ಮಾಡುತ್ತೆ ಅಥವಾ ರಜೋದೋಷವನ್ನ ಹೆಚ್ಚು ಮಾಡುತ್ತೆ.
ಹೆಚ್ಚು ಮಾಡುತ್ತೆ.
ಹಾಗಾಗಿ ಅದರಿಂದ ಆರೋಗ್ಯ ನಮಗೆ ಬರೋದಿಲ್ಲ ಅಥವಾ ರೋಗ ಬರ್ತದೆ ಅಂತ. ಇನ್ನು ತಾಮಸಿಕ ಆಹಾರ ಯಾವುದಪ್ಪ ಅಂದ್ರೆ ಈ ಹಳಸಿದಂಥದ್ದು ಅಥವಾ ಎಂಜಲ್ ಮಾಡಿದ್ದಂಥದ್ದು ಅಥವಾ ಕೊಳ್ತದ್ದು, ಆಹಾರ ತಯಾರಿಸಿ ಬಹಳಷ್ಟು ಸಮಯ ಆಗ ಹೋಗಿದೆ ಅಂಥದ್ದು, ರುಚಿ ಇಲ್ಲದೆ ಇರುವಂಥದ್ದು, ಇದನ್ನೇ ತಾಮಸಿಕ ಆಹಾರ ಅಂತ ಹೇಳಿದ್ದಾರೆ. ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂ ಚಯತ್ ಉಚ್ಛಿಷ್ಟಂ ಅಪಿಚ ಅಮೇದ್ಯಂ ಭೋಜನಂ ತಾಮಸಪ್ರಿಯಂ. ಇವನ್ ಸ್ವಚ್ಛವಾಗಿ ಇಲ್ದಿದ್ದಂತಹ ಜಾಗದಲ್ಲಿ ಬೆಳೆದಂಥದ್ದು, ಸಂಗ್ರಹಿಸಿದಂತು ಅಥವಾ ತಯಾರಿ ಮಾಡಿದ್ದಂಥ ಇದೆಲ್ಲ ಆಹಾರಗಳು ನಮ್ಮ ತಮಸ್ಸನ್ನ ಹೆಚ್ಚು ಮಾಡ್ತದೆ ಅಂತ. ಹೀಗಾಗಿ ಇದು ಎರಡೂ ರೋಗಕ್ಕೆ ಕಾರಣ ಮಾಡುತ್ತೆ. ಸಾತ್ವಿಕ ಆಹಾರ ಮಾತ್ರ ನಮ್ಮ ಆರೋಗ್ಯವನ್ನು ಕೊಡೋದ್ರಿಂದ ಯೋಗಾಭ್ಯಾಸಕ್ಕೆ ಅದು ಅತ್ಯಂತ ಪೂರಕವಾಗಿದೆ ಅಂತ.
ಹಾ, ಈ ಯೋಗ ಮತ್ತೆ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ಒಂಬತ್ತು ಒಂಬತ್ತು ಎಂಟು ಆರು ನಾಲ್ಕು ಮೂರು ಎರಡು ಒಂಬತ್ತು ಐದು ನಾಲ್ಕು.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಒಂಬತ್ತು ಒಂಬತ್ತು ಎಂಟು ಆರು ನಾಲ್ಕು ಮೂರು ಎರಡು ಒಂಬತ್ತು ಐದು ನಾಲ್ಕು.
ಒಳ್ಳೆಯದು ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಯೋಗ ಮತ್ತೆ ಆಹಾರ ಈ ವಿಷಯವನ್ನ ಕುರಿತು ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಯೋಗ ಮತ್ತು ಆಹಾರ ಈ ಕುರಿತು ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರೂ ಆದ ಡಾ ಎಂ.ಬಿ.ಕವಿತಾ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.